ಅಪ್ಪ, ನೀನು ಇಲ್ಲೇ ಕೂತ್ಕೋ, ನಾನು ಹೋಗಿ ಟಿಕೆಟ್ ತಗೊಂಬರ್ತೀನಿ.
ಸರಿ, ಹೋಗ್ಬಾಪ.
ಹಬ್ಬ, ಈ 10 ಲಕ್ಷದಿಂದ ನನ್ನ ಲೈಫೇ ಸೆಟ್ಲ್ ಮಾಡ್ಕೊಂಬಿಡ್ತೀನಿ.
ಚಿಕ್ಕಪ್ಪ, ಎದ್ದೇಳು ಚಿಕ್ಕಪ್ಪ.
ಹಾಂ ರಾಜಾ, ಏನಪ್ಪ?
ಚಿಕ್ಕಪ್ಪ, ಬಾಪ ಮನೆಗೆ ಹೋಗೋಣ.
ರಾಜು, ನಿನಗೆ ಗೊತ್ತಿಲ್ಲ, Prashanthಗೆ ಬೆಂಗಳೂರಿಗೆ ಕೆಲಸ ಸಿಕ್ಕತ್ತಪ್ಪ, ಟಿಕೆಟ್ ತರಕ್ಕೆ ಹೋಗ್ಯಾನ.
ಚಿಕ್ಕಪ್ಪ, ಯಾವ ಕೆಲಸ ಇಲ್ಲ ಏನಿಲ್ಲ, ಬಾ ಚಿಕ್ಕಪ್ಪ ಮನೆಗೆ ಹೋಗೋಣ.
ಏನಪ್ಪ ಹಂಗಂತಿ?
ಅಯ್ಯೋ ಚಿಕ್ಕಪ್ಪ, ಯಾವ ಬೆಂಗಳೂರಿಲ್ಲ ಏನಿಲ್ಲ ಚಿಕ್ಕಪ್ಪ, ಅವ್ನು ನಿನಗೆ ಮೋಸ ಮಾಡ್ಯಾನ ಚಿಕ್ಕಪ್ಪ, ಮೋಸ ಮಾಡ್ಯಾನ.
ಅವ್ನು ಯಾರಿಗಾದರೂ ಮೋಸ ಮಾಡಿಲ್ಲಪ್ಪ, ನನಗೆ ಮಾತ್ರ ಮೋಸ ಮಾಡೋದಿಲ್ಲ. ಯಾವತ್ತಿಗೂ ನನ್ನ ಕೈ ಬಿಡೋದಿಲ್ಲ, ಕರ್ಕೊಂಡು ಹೋಗೇ ಹೋಗ್ತಾನೆ.
ಅವನು ಊರು ತುಂಬ ಸಾಲ ಮಾಡ್ಕೊಂಡು ಮನೆ ಮಠ ಮಾರ್ಕೊಂಡು ನಿನಗೆ ಇಲ್ಲಿ ಬಿಟ್ಟು ಹೋಗ್ಯಾನ. ಆದ್ರೂ ಕೂಡ ನೀನು ಅವನಿಗೆ ನಂಬ್ಕೊಂಡ ಇದೆಯಲ್ಲ. ಯಾರ್ಯಾರ ಹಣೆ ಬರೆಗೆ ಅವರೇ ಹೊಣೆ.
ಈ ಪ್ರಪಂಚದಲ್ಲಿ ಬಹಳಷ್ಟು ತಂದೆ ತಾಯಿಗೆ ಇದೇ ಪರಿಸ್ಥಿತಿ. ಅವರಿಗೆ ಒಂದೊಪ್ಪತ್ತು ಊಟ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಮೋಸ ಮಾತ್ರ ಮಾಡಕ್ಕೆ ಹೋಗಬೇಡಿ.